ಒಂದು ಮಹಾಪೂರ್ಣಮಿ ದಿವಸ ನಮ್ಮ ಮನೆಯವರು ನಂಜುಂಡೇಶ್ವರಿಗೆ ಹೋಗಿ ಬರೋಣ ಅಂತ. ನಂಜುಂಡೇಶ್ವರ, ಪಾರ್ವತಿ ಎಲ್ಲ ದೇವರ ಇರ್ತಕ್ಕಂಥ ಎಲ್ಲ ದೇವರ ಕಾರ್ಯಕ್ರಮವನ್ನು ಭಕ್ತಿಯಿಂದ ನೆರವೇರಿಸಿದ್ದಾರೆ. ಅವರ ಆಶೀರ್ವಾದ ಪಡೆದು ಎಲ್ಲ ಜನರಿಗೆ, ರಾಜ್ಯಕ್ಕೆ ಮಳೆ ಬೆಳೆ ಸೌಖ್ಯವಾಗಲಿ, ಎಲ್ಲರಿಗೂ ಆರೋಗ್ಯ ಸಿಗಲಿ, ಎಲ್ಲರೂ ಸಾಮರಸ್ಯದಿಂದ ಸಮಾಜ ನೆಮ್ಮದಿಯಿಂದ ಬದುಕುವಂತಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ. ವಿಧಾನಸಭೆ ಪಾದಯಾತ್ರೆ ಎಲ್ಲ ಕಡೆ ಇಡೀ ರಾಜ್ಯಾದ್ಯಂತ ಅದೆಲ್ಲ ನಡೆದು ಈಗ ನ್ಯಾಯಾಲಯದ ಮುಂದೆ ಇದೆ. ನ್ಯಾಯಾಲಯದಲ್ಲಿ ಏನ್ ತೀರ್ಮಾನ ಆಗುತ್ತೆ ಅದರಂತೆ ತೀರ್ಮಾನಗಳಾಗ್ತವೆ. ಕೆಲಸ ಅವ್ರು ಮಾಡಿದ್ದಾರೆ, ಸರ್ಕಾರ ನ್ಯಾಯಾಲಯದ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದೆಲ್ಲವನ್ನು ಕೂಡ ನ್ಯಾಯಾಲಯನೇ ತೀರ್ಮಾನ ಮಾಡಬೇಕು. ಕೂಡ ನ್ಯಾಯಾಲಯದ ಮುಂದೆ ಚೆಂಡು ನ್ಯಾಯಾಲಯದ ಅಂಗಳದಲ್ಲಿದೆ, ನ್ಯಾಯಾಧೀಶರ ಅಂಗಳದಲ್ಲಿದೆ. ನ್ಯಾಯಾಲಯ ಏನ್ ತೀರ್ಮಾನ ಮಾಡುತ್ತೆ ಅದು ಜಾರಿ ಆಗುತ್ತೆ. ಮಾಡಿದ್ದಾರೆ, ಹೊಂದಾಣಿಕೆ ಆಗಿದೆ. ರಾಜ್ಯದಲ್ಲಿ ಮುಂದೆ ಬಂದಾಗ ನೋಡೋಣ, ಬಂದಾಗ ಒಟ್ಟಾಗಿ ಹೋಗ್ಬೇಕು ಅಂತ ಇದೆ,
ಅಲ್ಲ, ಈಗ ಏನು ಬಿಜೆಪಿ ಮತ್ತೆ ಜೆಡಿಎಸ್.
ಒಟ್ಟಾಗಿ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಎಲ್ಲ ಕಡೆ ಒಟ್ಟಾಗಿ ಹೋಗ್ಬೇಕು ಅಂತ ತೀರ್ಮಾನ
ಇಲ್ಲ, ಆ ಥರ ಏನ್ ತೀರ್ಮಾನ ಇಲ್ಲ.
ಆಗಿಲ್ವಾ?
ಎಲ್ಲ ಒಟ್ಟಾಗಿ JDS ಇಲ್ಲ ಬಿಜೆಪಿ ಒಟ್ಟಾಗಿ ಹೋಗ್ಬೇಕು ಅಂತಾನೆ ಇಲ್ಲ.
ಅದನ್ನೇ ಮತ್ತೆ ಹೇಳ್ತಾವ್ರಿ ನೀವು. ಒಂದು ಮಹಾಪೂರ್ಣಮಿ ದಿವಸ ನಮ್ಮ ಮನೆಯವರು ನಂಜುಂಡೇಶ್ವರಿಗೆ ಹೋಗಿ ಬರೋಣ ಅಂತ. ನಂಜುಂಡೇಶ್ವರ, ಪಾರ್ವತಿ ಎಲ್ಲ ದೇವರ ಇರ್ತಕ್ಕಂಥ ಎಲ್ಲ ದೇವರ ಕಾರ್ಯಕ್ರಮವನ್ನು ಭಕ್ತಿಯಿಂದ ನೆರವೇರಿಸಿದ್ದಾರೆ. ಅವರ ಆಶೀರ್ವಾದ ಪಡೆದು ಎಲ್ಲ ಜನರಿಗೆ, ರಾಜ್ಯಕ್ಕೆ ಮಳೆ ಬೆಳೆ ಸೌಖ್ಯವಾಗಲಿ, ಎಲ್ಲರಿಗೂ ಆರೋಗ್ಯ ಸಿಗಲಿ, ಎಲ್ಲರೂ ಸಾಮರಸ್ಯದಿಂದ ಸಮಾಜ ನೆಮ್ಮದಿಯಿಂದ ಬದುಕುವಂತಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ. ವಿಧಾನಸಭೆ ಪಾದಯಾತ್ರೆ ಎಲ್ಲ ಕಡೆ ಇಡೀ ರಾಜ್ಯಾದ್ಯಂತ ಅದೆಲ್ಲ ನಡೆದು ಈಗ ನ್ಯಾಯಾಲಯದ ಮುಂದೆ ಇದೆ. ನ್ಯಾಯಾಲಯದಲ್ಲಿ ಏನ್ ತೀರ್ಮಾನ ಆಗುತ್ತೆ ಅದರಂತೆ ತೀರ್ಮಾನಗಳಾಗ್ತವೆ. ಕೆಲಸ ಅವ್ರು ಮಾಡಿದ್ದಾರೆ, ಸರ್ಕಾರ ನ್ಯಾಯಾಲಯದ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದೆಲ್ಲವನ್ನು ಕೂಡ ನ್ಯಾಯಾಲಯನೇ ತೀರ್ಮಾನ ಮಾಡಬೇಕು. ಕೂಡ ನ್ಯಾಯಾಲಯದ ಮುಂದೆ ಚೆಂಡು ನ್ಯಾಯಾಲಯದ ಅಂಗಳದಲ್ಲಿದೆ, ನ್ಯಾಯಾಧೀಶರ ಅಂಗಳದಲ್ಲಿದೆ. ನ್ಯಾಯಾಲಯ ಏನ್ ತೀರ್ಮಾನ ಮಾಡುತ್ತೆ ಅದು ಜಾರಿ ಆಗುತ್ತೆ. ಮಾಡಿದ್ದಾರೆ, ಹೊಂದಾಣಿಕೆ ಆಗಿದೆ. ರಾಜ್ಯದಲ್ಲಿ ಮುಂದೆ ಬಂದಾಗ ನೋಡೋಣ, ಬಂದಾಗ ಒಟ್ಟಾಗಿ ಹೋಗ್ಬೇಕು ಅಂತ ಇದೆ,
ಅಲ್ಲ, ಈಗ ಏನು ಬಿಜೆಪಿ ಮತ್ತೆ ಜೆಡಿಎಸ್.
ಒಟ್ಟಾಗಿ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಎಲ್ಲ ಕಡೆ ಒಟ್ಟಾಗಿ ಹೋಗ್ಬೇಕು ಅಂತ ತೀರ್ಮಾನ
ಇಲ್ಲ, ಆ ಥರ ಏನ್ ತೀರ್ಮಾನ ಇಲ್ಲ.
ಆಗಿಲ್ವಾ?
ಎಲ್ಲ ಒಟ್ಟಾಗಿ JDS ಇಲ್ಲ ಬಿಜೆಪಿ ಒಟ್ಟಾಗಿ ಹೋಗ್ಬೇಕು ಅಂತಾನೆ ಇಲ್ಲ.
ಅದನ್ನೇ ಮತ್ತೆ ಹೇಳ್ತಾವ್ರಿ ನೀವು.